ಇಷ್ಟು ತಿಳ್ಕೊಳ್ಳಿ, ಎಲ್ಲ ಶಿಲ್ಪಗಳು ಆಗೋದು ಬಂಡೆಯಿಂದನೇ ಅಲ್ವಾ? ಅಂಥ ಬಂಡೆ ಎಲ್ಲೋ ಒಂದು ಮೂಲೆಯಲ್ಲಿ, ಗುಡ್ಡದಲ್ಲಿ, ಹೊಲದಲ್ಲಿ, ದಾರಿಯ ಬದಿಯಲ್ಲಿ ಬಿದ್ಕೊಂಡಿದ್ದಿರುತ್ತಲ್ಲ, ಅದನ್ನು ನಾವೆಲ್ಲರೂ ನೋಡಿಕೊಂಡೇ ಹೋಗ್ತಾ ಇರ್ತೀವಿ. ಎಷ್ಟೋ ಸಂದರ್ಭದಲ್ಲಿ ಅದರ ಮೇಲೆ ಕಾಲಿಟ್ಟು ಕೂ ಕಾಲಿಟ್ಟು ತುಳಿದು ಓಡಾಡಿ ಎಲ್ಲ ಮಾಡಿದ್ರು ಅಂಥದ್ದೊಂದು ಬಂಡೆಯೊಳಗೆ ಇಂಥ ಸುಂದರವಾದಂಥ ಶಿಲ್ಪಿ ಶಿಲ್ಪ ಅಡಗಿ ಕುಳಿತಿದೆ ಅಂತ ನಮಗೆ ಅರ್ಥನೇ ಆಗೋದಿಲ್ವಲ್ಲ. ಆದರೆ ಒಬ್ಬ ಶಿಲ್ಪಿ ಬಂದವನು ಬಿದ್ದಂಥ ನೂರಾರು ಬಂಡೆಗಳ ನಡುವೆ ಅದೇ ಬಂಡೆಯನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಸುಂದರವಾದ ಶಿಲ್ಪವನ್ನಾಗಿ ಕಡಿದಿಡ್ತಾನಲ್ಲ, ಇದು ಹೇಗೆ ಸಾಧ್ಯ? ಹಾಗೆಯೇ ಜೀವನದಲ್ಲೂ ಸಹ ನಮ್ಮೊಳಗಿರುವಂಥ ಪ್ರತಿಭೆಯನ್ನು ಗುರುತಿಸಲಿಕ್ಕೆ ಒಂದು ವೇದಿಕೆ ಬೇಕಾಗತ್ತೆ. ಜೀವನದಲ್ಲಿ ಎಲ್ಲರಲ್ಲೂ ಒಂದಲ್ಲ ಒಂದು ಪ್ರತಿಭೆ ಇದ್ದೇ ಇರುತ್ತೆ. ಆದರೆ ಅದನ್ನು ಗುರುತಿಸಿ ಅದರಲ್ಲಿ ಬೇಡವಾದ ಭಾಗಗಳನ್ನು ಹೊರಗೆ ತೆಗೆದು ಎದುರುಗಡೆ ನಿಲ್ಲಿಸಿದರೆ ನಮ್ಮ ಪ್ರತಿಭೆ ಅನಾವರಣಗೊಳ್ಳುತ್ತೆ. ಹಾಗಾದರೆ ನಮ್ಮ ಪ್ರತಿಭೆ ಅನಾವರಣ ಮಾಡಲಿಕ್ಕೆ ಯಾವ ಶಿಲ್ಪಿಯನ್ನು ಹುಡ್ಕೊಂಡು ಹೋಗೋಣ? ನೋ, ನಮ್ಮೊಳಗಡೆ ಅಂಥದ್ದೊಂದು ಶಿಲ್ಪಿ ಇದ್ದಾನೆ. ನನ್ನ ಪ್ರತಿಭೆಗೆ ನಾನೇ ಒರೆ ಹಚ್ಚಬೇಕು, ನನ್ನ ಪ್ರತಿಭೆಗೆ ನಾನೇ ಚಾಣದೇಟನ್ನು ಕೊಡಬೇಕು, ನನ್ನ ಪ್ರತಿಭೆಗೆ ನಾನೇ ಅವಕಾಶವನ್ನು ಸೃಷ್ಟಿ ಮಾಡಿಕೊಳ್ಬೇಕು. ಆವಾಗ ಮಾತ್ರ ನನ್ನೊಳಗಿನ ಸುಂದರವಾದ ಶೆಲ್ ಶಿಲ್ಪ ಸಮಾಜಕ್ಕೆ ಕಾಣಲಿಕ್ಕೆ ಸಾಧ್ಯ ಇದೆ. Thank you very much.